ಸಂದೀಪ್ ರೆಡ್ಡಿ ಅವರ ಪತ್ರಿಕಾಗೋಷ್ಠಿಗೆ ಮುಂಚೆ ಸಂದೀಪ್ ರೆಡ್ಡಿ ಅವರ ಬಗ್ಗೆ ಒಂದು ಗೌರವ ಇತ್ತು, ಒಬ್ಬ ಒಳ್ಳೆ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಗೌರವ ಇತ್ತು. ಬಹುಶಃ ಈ ಪತ್ರಿಕಾಗೋಷ್ಠಿ ಆದ ಮೇಲೆ ಆ ಗೌರವವನ್ನು ಅವರು ಕಳ್ಕೊಂಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ಸಾರ್ವಜನಿಕ ಬದುಕಿನಲ್ಲಿ ನೀವು ಆರೋಪ ಮಾಡಿ, ಅದಕ್ಕೆ ಟೀಕೆ ಮಾಡಿ, ಉತ್ತರ ಕೇಳಿ, ಅದೆಲ್ಲ ಸರಿ ಇದೆ. ಆದರೆ ಏಕವಚನದಲ್ಲಿ ಒಬ್ಬ ವ್ಯಕ್ತಿಯನ್ನು ಸಂಬೋಧಿಸ್ತಕ್ಕಂಥ ರೀತಿ ನಿಮ್ಮ ಒಂದು ಗುಣವನ್ನು ತೋರಿಸ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅದು ತು ಮಾಡಿದಂತಹ ಮೊದಲನೇ ದೊಡ್ಡ ತಪ್ಪು ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೋವಿಡ್ನ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ಮಂತ್ರಿಗಳು ಪಿ ಪಿ ಇ ಕಿಟ್ ಹಾಕಿಕೊಂಡು ರೋಗಿಗಳಿಗೆ ಹೋಗಿ ವಿಚಾರ ಮಾಡಿರ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಸುಧಾಕರ್ ಅವರು ಮಾತ್ರ. ಇವತ್ತು ನಾನಾ ರೀತಿಯಲ್ಲಿ ಪರಿಗಣನೆಗೆ ತೆಗೆದುಕೊಂಡು ಇಡೀ ದೇಶದಲ್ಲಿ ಕೋವಿಡ್ ಅನ್ನು ನಿಯಂತ್ರಿಸುವಲ್ಲಿ ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಅಂತ ಅಂದಿನ ಭಾರತ ಸರ್ಕಾರದವರು ಕರ್ನಾಟಕ ಸರ್ಕಾರದ ಪರವಾಗಿ ಡಾಕ್ಟರ್ ಸುಧಾಕರ್ ಅವರಿಗೆ ಸತ್ಕಾರವನ್ನು ಮಾಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಸಹ ನೋಡಿದ್ದೀವಿ. ಆರೋಪ ಸಾಮಾನ್ಯವಾಗಿ ಪ್ರತಿಪಕ್ಷದವ್ರು ಮಾಡ್ತಾರೆ, ಪ್ರತಿಪಕ್ಷದವ್ರು ಆರೋಪ ಮಾಡಲಿಕ್ಕೆ ಇರೋದು. ಅವರು ಭ್ರಷ್ಟಾಚಾರದ ಬಗ್ಗೆ ಆರೋಪ ಮಾಡಿದ್ದಾರೆ, ಮಾಡಲಿ, ತೊಂದರೆ ಇಲ್ಲ. ಅದಕ್ಕೆ ಒಂದು ಕಮಿಟಿ ಸಹ ರಚನೆ ಆಗಿದೆ, ಅದು ತನಿಖೆ ಸಹ ಆಗ್ತಾ ಇದೆ. ಆದರೆ ಅದನ್ನ ನೀವು ಇವತ್ತು ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಂದು, ನಿನ್ನೆವರೆಗೂ ಎರಡು ದಿನ ಮುಂಚೆ ಮಾಧ್ಯಮದವರೇ ಅವರನ್ನ, ಸಂದೀಪ್ ರೆಡ್ಡಿ ಅವರನ್ನ, sir P L D bank ಚುನಾವಣೆ ಬಗ್ಗೆ ನಿಮ್ಮ ಮಾತು ಹೇಳಿ ಅಂತ ಕೇಳಿದಾಗ ನಮ್ಮ ನಾಯಕರಾಗಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ಸುಧಾಕರ್ ಅವರು ಹೇಳದಂತೆ ನಾವು ನಡ್ಕೊಂಡು ಹೋಗ್ತೀವಿ, ಅವರ ಮಾರ್ಗದರ್ಶನದಲ್ಲಿ ಚುನಾವಣೆ ಮಾಡ್ತೀವಿ ಅಂತೆಲ್ಲ ಮೆಚ್ಚುಗೆಯ ಮಾತುಗಳನ್ನ ಮಾಡಿ ಇವತ್ತು ಕೇವಲ ಒಂದು ಅಧ್ಯಕ್ಷಗಿರಿಗೆ ತಡೆಯಾಗಿದೆ ಅನ್ನೋಷ್ಟೊತ್ತಿಗೆ ನಿಮ್ಮ ಭಾಷೆನಲ್ಲಿ ಅಷ್ಟು ವ್ಯತ್ಯಾಸ ಆಗ್ತದೆ ಅಂತಂದ್ರೆ ನಿಮ್ಮ ವೈಯಕ್ತಿಕ ಒಂದು ರೀತಿಯ ಗುಣವನ್ನ ನೀವೇ ಹೇಗೆ ಸಮರ್ಥಿಸ್ಕೋತೀರಿ ಅನ್ನೋದನ್ನ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೀನಿ. ಇವತ್ತು ಡಾಕ್ಟರ್ ಸುಧಾಕರ್ ಅವರು ಬಗ್ಗೆ ತಾವು ಹೇಳಿದ್ದೀರಿ. ನಿಜವಾಗ್ಲೂ ಸಹ ಸುಧಾಕರ್ ಅವರೇ ಇಲ್ಲದೆ ಹೋಗಿದ್ದಿದ್ರೆ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ಸ್ಥಿತಿನಲ್ಲಿತ್ತು? ತಾವೇ ಮಾತಾಡಿದ್ರಿ. ಇವತ್ತು ತಾವು ತಮ್ಮ ಒಂದು ಪತ್ರಿಕಾಗೋಷ್ಠಿನಲ್ಲಿ ಮಾತನಾಡ್ತಾ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಡಾಕ್ಟರ್ ಮಂಜುನಾಥ್ರವರ ಪರವಾಗಿ ಕೆಲಸ ಮಾಡಿದ್ದೀನಿ ಅಂತ ತಾವು ಹೇಳ್ತೀರಿ. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದಂತ ಮತ ಎಷ್ಟು ಸ್ವಾಮಿ? ಐದು ಸಾವಿರ, ನಾಲ್ಕು ಸಾವಿರದ ಎಂಟುನೂರು ಪ್ರಿಸೈಸ್.
ಸೊ ಅಲ್ಲಿಂದ ಇವತ್ತು ಈ ಹಂತಕ್ಕೆ ಅಂದ್ರೆ ತೊಂಬತ್ತೈದು ಸಾವಿರಷ್ಟು ಮತಗಳು, ತೊಂಬತ್ತು ಸಾವಿರ ಮತಗಳು ಬರಬೇಕು ಅಂತಂದ್ರೆ ಮೋದಿಯವರು ಒಬ್ಬರೇ ಕಾರಣ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ಮೋದಿಯವ್ರ ಕಾರಣ ಇದೆ, ಇಲ್ಲ ಅಂತ ನಾವ್ ಯಾರು ಅಲ್ಲಗಳಿತಾ ಇಲ್ಲ. ಆದ್ರೆ ಅದರ ಜೊತೆಗೆ ಸುಧಾಕರ್ ಅವರ ಒಂದು ವ್ಯಕ್ತಿತ್ವ ಮತ್ತು ಅವರು ಕೆಲಸ ಮಾಡಿದಂತಹ ರೀತಿ, ಈ ಕ್ಷೇತ್ರಕ್ಕೆ ಅವರ ಕೊಡುಗೆಗಳು, ಇದೆಲ್ಲವನ್ನು ಗಮನಿಸೇ ತಾನೇ ಮತದಾರ ಮತ ಹಾಕೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮಗ್ ಸೋಲಾಗಿದೆ, ನಾವು ಒಪ್ಕೋತೀವಿ. ಇವತ್ತು ನಾನು ಹೇಳ್ತೀನಿ, ನಮಗ್ ಸೋಲಾಗಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಅತಿಯಾದ ವಿಶ್ವಾಸದಿಂದ ಮಾತ್ರನೇ ವಿನಃ ನಮ್ಮಲ್ಲಿ ಯಾವುದೇ ಲೋಪದೋಷ ಇರಲಿಲ್ಲ. ಎಲ್ಲೋ ಒಂದು ಕಡೆ ಅತಿಯಾದ ವಿಶ್ವಾಸದಿಂದ ಸೋಲಾಯ್ತೇ ವಿನಃ ಅದು ಬೇರೆ ಯಾವ ರೀತಿನಲ್ಲೂ ಸಹ ಇಲ್ಲಿ ಯಾವುದೇ ರೀತಿಯಾದಂಥ ಲೋಪ ಇರಲಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಷ್ಟು ಮಾತ್ರಕ್ಕೇನೆ ಅದು ಒಂದು ಚುನಾವಣೆಗೇನೆ ನೀವು ವ್ಯಕ್ತಿನ ಅಳಿಯೋದು ಮತ್ತು ಅವರನ್ನ ಟೀಕೆ ಮಾಡೋದು, ಆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.